ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷದ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat ಜನರಿಗೆ ಆರ್ಥಿಕ ಶುಭಾಶಯಗಳು, ಅಂದರೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡು, ಶಿವರಾತ್ರಿಗೆ ಏನು ಸಾಕಷ್ಟು ಜನ ಜಾಗರಣೆ, ಉಪವಾಸ ಇರುವಂಥರು ಆದ ದೇವ್ರ ದರ್ಶನ ಮಾಡಿ ದೇವರು ನಿಮ್ಮನ್ನ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೀನಿ. ಫ್ರೆಂಡ್, ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಆ ಶಿವನ ದರ್ಶನ. ಫ್ರೆಂಡ್, ಇಲ್ಲಿ ಕೇರಳದಲ್ಲಿ ಬರುವಂತಹ ಒಂದು ಪ್ರಸಿದ್ಧವಾದ ಶಿವನ ದೇವಸ್ಥಾನ. ಸ್ವಲ್ಪ ಬೆಟ್ಟದ ಮೇಲಿದೆ, ಕೆಳಗಡೆ ಸಮುದ್ರ. ಫ್ರೆಂಡ್, ಇದು ಯಾವ ಜಾಗ ಅಂತ ನಾನು ಲೊಕೇಶನ್ ಸರಿಯಾಗಿ ನೋಡಲಿಲ್ಲ. ನಾವು ಟೂರಿಸ್ಟು ಹೋದಾಗ ಈ ಜಾಗದಲ್ಲಿ ನಾವು ಬಂದಿದ್ದೀವಿ. ಫ್ರೆಂಡ್, ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಲೆಂತ್ ವಿಡಿಯೋ ಇದೆ. ಸದ್ಯಕ್ಕೆ ಈಗ ಮಹಾಶಿವರಾತ್ರಿ ಹಬ್ಬದ ನಿಮಗೆಲ್ಲ ಆರ್ಥಿಕ ಶುಭಾಶಯಗಳು. ದೇವಸ್ಥಾನ ಮಾತ್ರ ಸೂಪರಾಗಿದೆ. ಇಲ್ಲಿ ದೇವಸ್ಥಾನ, ಶಿವನ ದೇವಸ್ಥಾನ, ಗಣಪತಿ ದೇವಸ್ಥಾನ ಇದೆ. ಕೇರಳ, ಇದು ಕೇರಳ ಹತ್ರ ಬರುವಂಥ ಒಂದು ಸುಪ್ರಸಿದ್ಧವಾದಂತಹ ದೇವಸ್ಥಾನ ಕೇರಳದಲ್ಲಿ. ಸಮುದ್ರ ಕೆಳಗಡೆ ನೋಡೋಕ್ಕೆ ಕಣ್ಣು ಸೆಳೆಯುವಂತಹ ಒಂದು ದೇವಸ್ಥಾನ ಇದು. ನಿಮಗೆ ಮುಂದೆ ನೆಕ್ಸ್ಟ್ ವಿಡಿಯೋ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಸಿಗುತ್ತೆ. ಫ್ರೆಂಡ್, ನಿಮ್ಗೆ ಏನಾರ ಈ ದೇವಸ್ಥಾನ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಯಾವ ದೇವಸ್ಥಾನ, ಕೇರಳ ಬರುವಂತಹ ಒಂದು ದೇವಸ್ಥಾನ, ಶಿವನ ದೇವಸ್ಥಾನ.
ನಂಗೆ ಹೊಡಿತೈತಲೆ.
വിളിക്കാം.